ಸಿಂದಗಿ ತಾಲೂಕಿನ ಹಂದಿಗನೂರಿನಲ್ಲಿ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳ 15ನೇ ವರ್ಷದ ಪುಣ್ಯ ಸ್ಮರಣೆಯ ನಿಮಿತ್ತವಾಗಿ ಹಡಪದ ಅಪ್ಪಣ್ಣ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತ ಕ್ಷೌರ ಸೇವೆ ಮಾಡಿದ ಡಾಕ್ಟರ್ ಎಂಬಿ ಹಡಪದ ಸೂಗೂರ ಎನ್. ಹಡಪದ ಅಪ್ಪಣ್ಣ ಸಮಾಜವನ್ನ ರಾಜ್ಯ ಮಟ್ಟದಲ್ಲಿ ಮೂರು ಜ್ಯೋತಿ ಯಾತ್ರೆಯ ಮಾಡಿ ಮಹಾರಾಷ್ಟ್ರ, ಗೋವಾ ಮತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಯ ಹಾಗೂ ತಾಲೂಕಿನ ಮಟ್ಟದಲ್ಲಿ ಸಂಘಟನೆಯ ಮೂಲಕ ಜನರನ್ನ ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ತೊಡಗಿ ಸಮಾಜವನ್ನ ಬಲಿಷ್ಠವಾಗಿ ಬೆಳೆಸಿ, ನಮ್ಮಲ್ಲಿ ಸಂಘಟನೆ ಬಲ ತುಂಬಿ, ಶಿಕ್ಷಣದ ಅರಿವು ಮೂಡಿಸಿ, ಸಮಾಜಕ್ಕೆ ಹೋರಾಟದ ಹಾದಿ ತೋರಿಸಿ, ಸಮಾಜವನ್ನ ಮುನ್ನೆಲೆಗೆ ತಂದು ಬಸವ ಸಂಸ್ಕಾರ ನೀಡಿ ನಮ್ಮೆಲ್ಲರನ್ನ ಅಗಲಿ ಲಿಂಗೈಕ್ಯರಾದ ಶರಣರು. ಹಡಪದ ಸಮಾಜದ ಗ್ರಾಮೀಣ ಭಾಗದ ಜನರನ್ನ ಸಂಘಟನೆಗೆ ಕರೆತಂದ ಕೀರ್ತಿ ಇವರಿಗೆ ಸಲ್ಲತ್ತೆ. ಹಡಪದ ಸಮಾಜದ ಪ್ರಪ್ರಥಮ ಪೀಠಾಧಿಪತಿಗಳು ಆಗಿರುವಂತಹ ಪರಮಪೂಜ್ಯ ಶ್ರೀ ಲಿಂಗೈಕ್ಯ ಬಸವಪ್ರಿಯ ಅಪ್ಪಣ್ಣ ಅವರ 15ನೇ ವರ್ಷದ ಪುಣ್ಯ ಸ್ಮರಣೆಯ ನಿಮಿತ್ತವಾಗಿ ಸಿಂದಗಿ ತಾಲೂಕಿನ ಹಂದಿಗನೂರು ಹಡಪದ ಅಪ್ಪಣ್ಣ ಹಿರಿಯ ಪ್ರಾಥಮಿಕ ಶಾಲೆಯ 120ಕ್ಕೂ ಹೆಚ್ಚು ಶಾಲಾ ಮಕ್ಕಳಿಗೆ ಉಚಿತ ಕ್ಷೌರ ಸೇವೆ ಕಾರ್ಯಕ್ರಮ ಕಲಬುರಗಿ ಜಿಲ್ಲೆಯ ಹಡಪದ ಅಪ್ಪಣ್ಣ ಕ್ಷೌರಿಕ ಸಮಾಜದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಡಾಕ್ಟರ್ ಮಲ್ಲಿಕಾರ್ಜುನ್ ಬಿ ಹಡಪದ ಸೂಗೂರ ಎನ್ ಅವರು ಆಯೋಜನೆ ಮಾಡಿ ಉಚಿತ ಕ್ಷೌರ ಸೇವೆ ಮಾಡಿದ್ರು. ಇಲ್ಲಿಯ ತನಕ ಒಟ್ಟು 11 ಕಡೆಯಲ್ಲೂ ಕೂಡ ಉಚಿತ ಕ್ಷೌರ ಸೇವೆ ಸಲ್ಲಿಸಿ 1285 ಜನರಿಗೆ ಫ್ರೀಯಾಗಿ ಕ್ಷೌರ ಸೇವೆ ಸಲ್ಲಿಸಿದ್ದಾರೆ. ಅನಾಥರಿಗೆ, ಅಂಧರಿಗೆ, ಕಟ್ಟಡ ಕಾರ್ಮಿಕರಿಗೆ, ಸಾಧು ಸಂತರಿಗೆ, ನಿರ್ಗತಿಕರಿಗೆ, ಪೌರ ಕಾರ್ಮಿಕರಿಗೆ, ಅನಾಥ ಶಾಲಾ ಮಕ್ಕಳಿಗೆ ಹಾಗೂ ಹಿರಿಯ ವೃದ್ಧರಿಗೆ, ಅಂಗವಿಕಲರಿಗೆ, ಕಿವುಡರಿಗೆ, ಮೂಕರಿಗೆ, ಬುದ್ಧಿಮಾಂದ್ಯರಿಗೆ ಸೇರಿ ಅನಾಥಾಶ್ರಮದ ನಿರ್ಗತಿಕರಿಗೆ, ಬಸ್ ಸ್ಟ್ಯಾಂಡ್ನಲ್ಲಿ ಇರುವಂತಹ ಹಿರಿಯ ವೃದ್ಧರಿಗೆ ಸೇರಿ ಅನೇಕರಿಗೆ ತಮ್ಮ ಕ್ಷೌರಿಕ ವೃತ್ತಿಯಲ್ಲಿ ಈ ರೀತಿಯ ಸಮಾಜದ ಸಂಘಟನೆ ಜೊತೆಯಲ್ಲಿ ಈ ಸಾಧನೆ ಮಾಡಿದ್ರು. ಇವರ ಜೊತೆಯಲ್ಲಿ ಕೆಲವು ಸುಂದರ ಮನಸ್ಸಿನ ಸಮಾಜದ ಬಂಧುಗಳು ಸೇರಿ ಈ ಕೆಲಸವನ್ನ ಮಾಡಲು ಕೈಜೋಡಿಸಿ ಡಾಕ್ಟರ್ ಮಲ್ಲಿಕಾರ್ಜುನ್ ಬಿ ಹಡಪದ ಸೂಗೂರ ಎನ್ ಅವರಿಗೆ ಬಲವಾದ ಶಕ್ತಿ ನೀಡಿದಂತೆ ಮಾಡಲು ಈ ಸೇವೆ ಸಲ್ಲಿಸಲು ಬಸವರಾಜ ಹಡಪದ್ ಹಳ್ಳಿ ಶಹಾಬಾದ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಚಾಲನೆ ನೀಡಿ ಸ್ವಾಗತ ಭಾಷಣ ಮಾಡಿದ್ರು. ಹಂದಿಗನೂರು ಹಡಪದ ಅಪ್ಪಣ್ಣ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಗುರುನಾಥ ಹಡಪದ ಹಂದಿಗನೂರು ಅವರು ನೇತೃತ್ವ ವಹಿಸಿದ್ರು. ಮಂಜುನಾಥ ಹಡಪದ ಹಂದಿಗನೂರು ಕೂಡ ಶಿಕ್ಷಕರು ವಂದನಾರ್ಪಣೆ ಮಾಡಿದ್ರು. ನಿಂಗಣ್ಣ ಹಡಪದ್ ಯಾತನೂರ ಜಿಲ್ಲಾ ಸಹ ಕಾರ್ಯದರ್ಶಿ, ಗೊಲ್ಲಾಳ ಹಡಪದ ಜೇವರ್ಗಿ ತಾಲೂಕು ಉಪಾಧ್ಯಕ್ಷರು, ಶಿವಪುತ್ರ ಹಡಪದ ನೆಲ್ಲೂಗಿ ವಲಯ ಘಟಕ ಅಧ್ಯಕ್ಷರು, ಶರಣು ಹಡಪದ ನಾಗಾವಿ, ಗಣೇಶ್ ಹಡಪದ ಶಹಾಬಾದ್, ಮಲ್ಲಿಕಾರ್ಜುನ ಹಡಪದ ನಂದಗಿರಿ, ಮಹಂತೇಶ ಹಡಪದ್ ಕುಳಗೇರಿ ಮತ್ತು ಶರಣು ಹಡಪದ ಸಿಂದಗಿ ಉಪಸ್ಥಿತಿ ಇದ್ರು. ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿ ಇದ್ದಂತಹ ನಮ್ಮ ಎಲ್ಲ ಕಾಯಕ ಬಂಧುಗಳಿಗೆ ಅನಂತ ಧನ್ಯವಾದಗಳು. ಈ ಸೇವೆ ಮಾಡಿದ ನಮ್ಮ ಎಲ್ಲ ಕಾಯಕ ಬಂಧುಗಳ ಕುಟುಂಬದ ಮೇಲೆ ನಿಜಸುಖಿ ಹಡಪದ ಅಪ್ಪಣ್ಣ ಅವರ ಹಾಗೂ ಲಿಂಗೈಕ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಆಶೀರ್ವಾದ ಸದಾ ಕಾಲವೂ ಇರಲಿ. ಎಲ್ಲ ನಮ್ಮ ಕಾಯಕ ಬಂಧುಗಳಿಗೆ ಹಂದಿಗನೂರು ಹಡಪದ ಅಪ್ಪಣ್ಣ ಪ್ರಾಥಮಿಕ ಶಾಲೆ ವತಿಯಿಂದ ಹಾಗೂ ಶಿಕ್ಷಕರಿಂದ ಮಂಜುನಾಥ್ ಹಡಪದ ಹಂದಿಗನೂರು ಸಹೋದರರು ಎಲ್ಲರಿಗೂ ಗೌರವ ಸನ್ಮಾನ ಮಾಡಿ ಕಳುಹಿಸಿದ್ರು.